ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ನೋಡ್ರಿ, ಎಲ್ರಿಗೂ ಕ್ಲಿಯರ್? ಕಮೆಂಟಲ್ಲಿ ತಿಳಿಸಿ, ಎಲ್ರಿಗೂ ಕ್ಲಿಯರ್? ಸೌಂಡ್ ಕೇಳಿಸ್ತಾ ಇದೇನಾ? ಬರೀ ಇತ್ತೀಚೆಗೆ ತೆಗೆದುಕೊಂಡಿರ್ಲಿಲ್ಲ, ಬಟ್ ಇವತ್ತು ಲೇಟ್ ಆಗಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ 20 ಮಿನಿಟ್ಸ್ ನೋಡೋಣ ಅಂತ ಜಾಯ್ನ್ ಆಗಿದ್ದೀವಿ. ಯಾರು ನಿಮ್ಮ ಸ್ನೇಹಿತರು ಜಾಯ್ನ್ ಆಗಿಲ್ಲ ಅಂದ್ರೆ ಲಿಂಕ್ ಅನ್ನು ಶೇರ್ ಮಾಡ್ರಿ. 87ನೇ ಭಾಗ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ವಿನೂತನ ಪ್ರಶ್ನೋತ್ತರಗಳು ಚರ್ಚೆ. ಈಗಾಗಲೇ ನಾವು ಸುಮಾರು 400ರಿಂದ 500 ಕ್ಲಾಸಸ್ಗಳನ್ನ ಹಿಂದೆನ ನೋಡ್ತಾ ಬಂದಿದ್ದೀವಿ. ಹೊಸ ಸೀರೀಸ್ ಏನ್ ನೋಡ್ತಾ ಇದ್ವಿ 87ಕ್ಕೆ ಬಂತು ನೋಡ್ರಿ. ಬರೀ ಇವತ್ತಿನ ತರಗತಿ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ GPSTR, HSTR, PSTR ಗೆ ಸಂಬಂಧಪಟ್ಟಂಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರಿ, ನಿಮ್ಮ ರಮೇಶ್ ಅಕಾಡೆಮಿಯ ಆ್ಯಪ್ನಲ್ಲೂ ಕೂಡ ಏನಪ್ಪಾ ಅಂದ್ರೆ ತರಗತಿಗಳಿದಾವ. ಸೊ ಲೈವ್ ಕ್ಲಾಸಸ್ಗಳು ಸಿಗ್ತಾವ, ಈವನ್ ಫ್ರೀ ಕ್ಲಾಸಸ್ಗಳು, ಫ್ರೀ ಟೆಸ್ಟ್ಗಳು ಕೂಡ ಇದಾವೆ. ಅದರ ಪ್ರಯೋಜನ ಪಡ್ಕೊಡ್ರಿ. ಓಲ್ಡ್ ಕ್ವಶನ್ ಪೇಪರ್ಸ್ ನಮ್ಗೆ ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಸಿಗ್ತಾವೆ ಇಲ್ಲಿ, ಅವುಗಳನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬಹುದು. ಈವನ್ 6 to 10th ಪುಸ್ತಕಗಳು ಕೂಡ ಏನಪ್ಪ ಅಂದ್ರೆ ಇದ್ರೊಳಗೆ ಲಭ್ಯವಾಗ್ತವೆ. ಇನ್ನು PSTR course ಕೂಡ ಐತಿ. PSTR ಶಿಕ್ಷಕ ಮಂಥನ ಪರೀಕ್ಷಾ ಸರಣಿ ಪ್ರತಿ ವೀಕು PSTR related ಆಗಿ ಒಂದು ಟೆಸ್ಟ್ ಇರ್ತದೆ, ಜಾಯಿನ್ ಆಗ್ಬಹುದು. ಓಕೆ, HSTR ಇವೆಲ್ಲವೂ ಕೂಡ ತರಗತಿಗಳನ್ನ ನೋಡ್ಕೋಬಹುದು. ಹಾಗಾದ್ರೆ ಮೊದಲೇ ಪ್ರಶ್ನೆ ಸ್ಟಾರ್ಟ್ ಮಾಡೋಣ, ಗಮನಿಸ್ಕೊಳ್ಳಿ. ಕರ್ತರಿ ವಾಕ್ಯದೊಳಗ ಕರ್ಮಪದ ಡ್ಯಾಶ್ ವಿಭಕ್ತಿಯನ್ನು ಹೊಂದಿರ್ತದ ಅಂತ ಇದೆ. ಉತ್ತರ ಏನಾಗತ್ ನೋಡ್ರಿ. ಕರ್ತರಿ ವಾಕ್ಯ ಕರ್ಮಣಿ ವಾಕ್ಯ ಅಂತ ಬರ್ತದ. ಹಾಗಾದ್ರೆ ಕರ್ತರಿ ವಾಕ್ಯದೊಳಗ ಕರ್ಮಪದ ಯಾವ ವಿಭಕ್ತಿಯನ್ನು ಹೊಂದಿರ್ತದ್ರಿ? ಇದನ್ನು ಒಂದು ವಾಕ್ಯದ ಮೂಲಕ ಬೇಕಾದ್ರೆ ಏನಪ್ಪಾ ಅಂದ್ರೆ ನಾನು ಸ್ಪಷ್ಟಪಡಿಸ್ತೀನಿ. ಕರ್ತರಿ ವಾಕ್ಯದೊಳಗೆ ಯಾವಾಗ್ಲೂ ಕರ್ಮಪದ ಏನಾಗಿರ್ತದ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನುವನ್ನು ಒಳಗೊಂಡಿರ್ತತಿ. ಹೇಗೆ ಹೇಗೆ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ ಇಲ್ಲಿ ಗಮನಿಸ್ಕೊಳ್ಳಿ. ಇಲ್ಲಿ ನೋಡ್ರಿ, ಇದನ್ನ ಕರ್ತರಿ ವಾಕ್ಯ ಅನ್ರಿ. ಕರ್ತರಿ ವಾಕ್ಯ, ಕರ್ತರಿ ವಾಕ್ಯ ಹೆಂಗ್ ಕಂಡು ಬರುತ್ತ? ಹರಿಯು ಹರಿಯು ಹಣ್ಣನ್ನು ಹಣ್ಣನ್ನು ತಿಂದನು, ಹೌದಾ? ಕರ್ತರಿ ವಾಕ್ಯ. ಈ ಕರ್ತರಿ ವಾಕ್ಯ ಬಂದಾಗ ಗಮನಿಸ್ಕೊಳ್ರಿ, ಹರಿ ಅನ್ನೋದು ಕರ್ತೃ ಆಗಿರ್ತಾನ. ಕರ್ತರಿ ವಾಕ್ಯದೊಳಗ ಕರ್ತೃ ಯಾವಾಗ್ಲೂ ಕೂಡ ಏನಾಗಿರ್ತಾನ ಸ್ನೇಹಿತರೆ, ಪ್ರಥಮ ವಿಭಕ್ತಿಲಿ ಇರ್ತಾನ. ಹಣ್ಣನ್ನು ಅನ್ನೋದೇನಾಗತ್ತ, ದ್ವಿತೀಯ ವಿಭಕ್ತಿ ಒಳಗೊಂಡಿರ್ತತಿ. ಇದು ಕರ್ಮಪದ ರೀ, ಇದು ಕರ್ಮಪದ ಆಗಿರ್ತದ. ಇದು ಯಾವಾಗ್ಲೂ ದ್ವಿತೀಯ ವಿಭಕ್ತಿ ಪ್ರತ್ಯವನ್ನು ಒಳಗೊಂಡಿರ್ತತಿ. ತಿಂದನು ಕ್ರಿಯಾಪದ. ಅದೇ ನಾವು ಕರ್ಮಣಿ ವಾಕ್ಯಕ್ಕೆ ಇದನ್ನ ಬದಲಾಯಿಸೋಣ. ಕರ್ಮಣಿ ವಾಕ್ಯ ಅಂತ ಬಂದಾಗ ಗಮನಿಸ್ಕೋಬೇಕು, ಹರಿಯಿಂದ ಹರಿಯಿಂದ ಹಣ್ಣು ಹಣ್ಣು ತಿನ್ನಲ್ಪಟ್ಟಿತು, ತಿನ್ನಲ್ಪಟ್ಟಿತು. ಇಂಗ್ಲಿಷ್ನಾಗ ಇದನ್ನ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಅಂತ ಕರಿತೀವಿ ಅಷ್ಟೇ, ಮತ್ತೇನ್ ವ್ಯತ್ಯಾಸ ಇಲ್ರಿ. ಇಲ್ಲಿ ಬಂದಾಗ ಹರಿಯಿಂದ ಬಂದಾಗ ಕರ್ತೃ ಅಂತ ಗಮನಿಸ್ಕೊಡ್ರಿ. ಕರ್ತೃ ಏನಾಗಿರ್ತಾನ? ತೃತೀಯ ವಿಭಕ್ತಿಲಿ ಕಂಡು ಬರ್ತಾನ, ತೃತೀಯ. ಇನ್ನು ಹಣ್ಣು ಅನ್ನೋದು ಕರ್ಮಪದ ಆಗತ್ತ, ಕರ್ಮಪದ ಅನ್ನುವಂಥದ್ದು ಪ್ರಥಮ ವಿಭಕ್ತಿಲಿ ಕಂಡು ಬರ್ತದ, ಪ್ರಥಮ. ಓಕೆ, ತಿನ್ನಲ್ಪಟ್ಟಿದ್ದು ಕ್ರಿಯಾಪದ ಆಗಿರ್ತದ. ಎಷ್ಟು ವಿಚಾರಗಳು ನಿಮ್ಗೆ ಗೊತ್ತಿರ್ಲಿ, ಅರ್ಥ ಆಯ್ತಾ? ಇದನ್ನ ಏನ್ ಮಾಡ್ರಿ, 1 2 1 2 3 1 ಹಿಂಗ್ ನೆನ್ಪಿಟ್ಕೊಳ್ರಿ. ದಿವ್ಯ ಅವರೇ, ಇನ್ನೂ ಅನೌನ್ಸ್ ಆಗಿಲ್ರಿ SDA ಪರೀಕ್ಷೆಗಳು. ಕರ್ಮಾಣಿ ವಾಕ್ಯದೊಳಗ ಕರ್ತೃ ಡ್ಯಾಶ್ ವಿಭಕ್ತಿಯಲ್ಲಿ ಇರ್ತಾನೆ. ಈಗ ಹೇಳ್ರಿ ನೋಡೋಣ, ಈಗ ತಾನೇ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ಕರ್ಮಣಿ ವಾಕ್ಯದೊಳಗ ಕರ್ತೃ ಯಾವ ವಿಭಕ್ತಿಲಿ ಇರ್ತಾನೆ? ಕರ್ಮಣಿ ವಾಕ್ಯದೊಳಗ ಕರ್ತೃ ಯಾವ ವಿಭಕ್ತಿಲಿ ಇರ್ತಾನೆ? ಹರಿಯಿಂದ ಹಣ್ಣು ತಿನ್ನಲ್ಪಟ್ಟಿತ್ತು, ಹರಿಯಿಂದ ಹರಿ ಕರ್ತೃ ಆಗಿದ್ದ. ಸೊ ಹಾಗಾದ್ರೆ ಇಲ್ಲಿ ಏನ್ ಕಂಡು ಬಂತ್ರಿಪ್ಪ? ತೃತೀಯ ವಿಭಕ್ತಿಲಿ ಇರ್ತಾನೆ. ಕರ್ಮಣಿ ವಾಕ್ಯದೊಳಗ ಕರ್ತೃ ತೃತೀಯ ವಿಭಕ್ತಿಲಿ ಇರ್ತಾನೆ. ಕರ್ಮಣಿ ವಾಕ್ಯದೊಳಗ ಕರ್ತೃ ತೃತೀಯ ವಿಭಕ್ತಿಲಿ ಇದ್ದಾನೆ. ಅರ್ಥ ಆಯ್ತಾ? ಈ ರೀತಿ ನೀವು ಗುರುತಿಸ್ಕೊಳ್ಬೇಕ್ರಿ. ಓಕೆ, ಇದನ್ನ ನಾವು ಲಾಸ್ಟ್ ಟೈಮ್ ಯಾವಾಗ ಒಂದ್ಸಲ ನಾನು ಕೇಳಿದ್ದೆ ಕನ್ನಡದ ಕುರಿತಾಗಿ ಒಂದು ಗೀತೆ. ಹೊತ್ತಿತ್ತೋ ಹೊತ್ತಿತ್ತು ಕನ್ನಡದ ದೀಪ, ಮುಗೀತೋ ಮುಗೀತು ಶತಮಾನಗಳ ಶಾಪ, ಈ ನುಡಿ ಈ ಕೆಳಗಿನ ಯಾರದ್ದು? GP Rajaratnam, H Dundiraj, Siddaiah Puranik, DV ಗುಂಡಪ್ಪನವರು. ಉತ್ತರ ನೋಡಿ, ಉತ್ತರ ಏನಾಗತ್ತ? ಸಿದ್ದಯ್ಯ ಪುರಾಣಿಕ್. ಸುಮಾರು ಉತ್ತರ ಬರ್ತಾ ಇದೆ, Siddaiah Puranik, Siddaiah Puranik. The right answer Siddaiah Puranik. ಇವರ ಕಾವ್ಯನಾಮ ಯಾವುದು ಅಂತ ಕೇಳ್ಬೋದು, ಕಾವ್ಯಾನಂದ. ಇವರ ಕಾವ್ಯನಾಮ ಯಾವ್ದು ಅಂತ ಕೇಳಿದ್ರೆ ನೀವು ಹೇಳುವಂತ ಉತ್ತರ ಕಾವ್ಯಾನಂದ ಆಗಿರ್ತತಿ, ಗೊತ್ತಿರ್ಲಿ ಕಾವ್ಯಾನಂದ ರೀ. ಓಕೆ ಸರಿ, ನೆಕ್ಸ್ಟ್ ಮುಂದಿನ ನೋಡ್ರಿ. ತಾಯಿ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆಯೇ, ಹರಸುತಾಯೆ ಸುತರಕಾಯೆ ಎಮ್ಮ ಜನ್ಮದಾತೆಯೇ, ಈ ನುಡಿ ಯಾರ್ದಾಗಿರ್ತದ? ಗೋವಿಂದ ಪೈ, ಮಂಜೇಶ್ವರ್ ಗೋವಿಂದ ಪೈ ಅನ್ನುವಂಥವ್ರದ್ದು ಸರಿ ಉತ್ತರ. ಶಾಂತಕವಿ ಅಂತ ಬಂದ್ರೆ ಸಕ್ರಿ ಬಾಳಾಚಾರ್ಯ ಅಂತ ಕರಿತಾ ಬರ್ತೀರಿ, ನೆನ್ಪಿಟ್ಕೊಡ್ರಿ. DV Gundappa ಮುಖ್ಯವಾಗಿ ಏನಂದ್ರ DVG ಮಂಕುತಿಮ್ಮನ ಕಗ್ಗ, ಮರಳು ಮುನಿಯನ ಕಗ್ಗ, ಉಮರನ ವಸಗೆ, ಜ್ಞಾಪಕ ಚಿತ್ರಶಾಲೆ, ಅಂತಃಪುರ ಗೀತೆಗಳು, ಇವೆಲ್ಲ ಇವ್ರವೇ ಆಗಿರ್ತಾವ. ಸರಿನಾ? ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮ ಯೋಗ ಇವರ ಕೇಂದ್ರ ಸಾಹಿತ್ಯ ವಿದ್ಯುತ್ ಕೃತಿ ಆಗಿರ್ತದ. ನೆಕ್ಸ್ಟ್ ಮುಂದಿನ ನೋಡ್ರಿ.
ಪ್ರಾಗೈತಿಹಾಸ ಬಿಡಿಸಿದ ರೂಪ ಏನ್ರಿ? ಪ್ರಾಗೈತಿಹಾಸ ಬಿಡಿಸಿದ ರೂಪವೇನು? ರೀಸೆಂಟ್ ಎಕ್ಸಾಮ್ ಒಳಗೆ ಇದನ್ನ ಕೇಳಿದ್ದ. ಪ್ರಾಗೈತಿಹಾಸ ಸರಿಯಾದ ಬಿಡಿಸಿದ ರೂಪವೇನು? ಪ್ರಾಕ್ ಅಧಿಕ್ ಐತಿಹಾಸ ಪ್ರಾಗೈತಿಹಾಸ ಏನಾಗ್ತಾ ಬರ್ತದೆ? ಉತ್ತರ ಪದ ಲೆಕ್ಕಕ್ಕಿಲ್ಲ, ಪೂರ್ವ ಪದದ ಕೊನೆಯಲ್ಲಿರುವಂತ ಕಾರಕ ಸಂಧಿ ಪದ ಗ ಕಾರ ಬರ್ತಾ ಇದೆ. ಸೊ ಆಪ್ಷನ್ ಸಿ ಅಂತಕ್ಕಂಥದ್ದು ಸುಮಾರು ಜನ ಹೇಳಕತ್ತೀರಿ. ಯಾವ ಸಂಧಿ ಇದು? ಜಸ್ತ್ವ ಸಂಧಿ. ಏನಾಗತ್ತ ಸ್ನೇಹಿತರೆ? ಜಸ್ತ್ವ ಸಂಧಿ ಆಗತ್ತ, ಹೌದಲ್ವಾ? ಜಸ್ತ್ವರ್ ಇದು ಮೊನ್ನೆ ಕ್ವಶನ್ ಆಗಿತ್ತು. ಕನ್ನಡವನ್ನುಳಿದನೆಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತನ್ನ ತಾಯಿ ಎನ್ನುವಂತಹ ಮಾತನ್ನು ಹೇಳಿದಂಥವ್ರು ಯಾರು? ಗೋವಿಂದ ಪೈ, ಶಾಂತಕವಿ, ಬೆನಗಲ್ ರಾಮರಾವ್, ಡಿ ವಿ ಗುಂಡಪ್ಪ. ಉತ್ತರ ನೋಡ್ರಿ, ಬೆನಗಲ್ ರಾಮರಾವ್ ಅಂತ ಸುಮಾರು ಜನ ಹೇಳಾಕತ್ತೀರಿ. ಕರೆಕ್ಟ್ ಉತ್ತರ ಬೆನಗಲ್ ರಾಮರಾವ್ ಅವ್ರದೇ. ಓಕೆ, ಹಾಗಾದ್ರೆ ಇನ್ನೊಂದು ಕೃತಿ ರೀ, ಶಿಲಾಬಾಲಿಕೆ ನುಡಿದಳು. ಶಿಲಾಬಾಲಿಕೆ ನುಡಿದಳು ಇದು ಯಾರ ಕೃತಿ ರೀ? ಶಿಲಾಬಾಲಿಕೆ ನುಡಿದಳು ಯಾರ ಕೃತಿ? ಶಿಲಾಬಾಲಿಕೆ ನುಡಿದಳು ಯಾರ ಕೃತಿ? ವೆರಿ ಗುಡ್ ರೀ, ಎಲ್ಲರೂ DVG ಕೊಡಕತ್ತೀರಿ ನೋಡ್ರಿ, ಲೆಕ್ಕ ಹಾಕ್ರಿ. ತಪ್ಪಾದ್ರೂ ಪರವಾಗಿಲ್ಲ, ಕಮೆಂಟ್ ಅಲ್ಲಿ ಹಾಕ್ತಿರ್ಬೇಕು. ಓಕೆ, ತಪ್ಪಾದ್ರೆ ಅಯ್ಯೋ ತಪ್ಪಾಕಿದ್ದೆ ಅಂತ ಸರಿಯಾದನ್ನ ಗುರುತಿಸ್ಕೊಡ್ತೀರಿ, ಸರಿಯಾಗಿದ್ರೆ ಖುಷಿ ಆಗತ್ತ, ಅದು ನೆನಪಿರ್ತದ. ಇಲ್ಲಿ ಪಾಟೀಲ್ ಪುಟ್ಟಪ್ಪನವ್ರದ್ದು ಪಾಪು ಅಂತ ಕರಿತೀವಿ. ಆದ್ರೆ ಡಿ ವಿ ಗುಂಡಪ್ಪನವ್ರದ್ದು ಬೇಲೂರ್ನ ಶಿಲಾಬಾಲಿಕೆಯರು. ಬೇಲೂರ್ನ ಶಿಲಾಬಾಲಿಕೆಯರು ಈ ಕೃತಿ ವಿಶೇಷತೆ ಏನು? ಬೇಲೂರಿನ ಶಿಲಾಬಾಲಿಕೆಯರು ಕೃತಿ ವಿಶೇಷತೆ ಏನು ಅಂತಂದ್ರ ಇದು ಕನ್ನಡದ ಮೊಟ್ಟ ಮೊದಲ ಪ್ರಗಾತ ಕೃತಿ. ಮೊದಲ ಪ್ರಗಾತ ಕೃತಿ, ಮೊದಲ ಪ್ರಗಾತ ಕೃತಿ ಯಾವುದು ಅಂದ್ರ ಡಿ ವಿ ಗುಂಡಪ್ಪನವ್ರದ್ದು ಬೇಲೂರಿನ ಶಿಲಾಬಾಲಿಕೆಯರು ಎನ್ನುವಂಥದ್ದು ಗೊತ್ತಿರಲಿ. ಗುಡ್ ಈವ್ನಿಂಗ್ ರೀ, ಮತ್ತೆ ಯಾರು ಜಾಯ್ನ್ ಆಗಿರಿ, ನಮಸ್ಕಾರ ಸ್ನೇಹಿತರೆ. ನೆಕ್ಸ್ಟ್ ಇದನ್ ಬನ್ರಿ, ತಲ್ಲೆಣಿಸಿದರು ಕಂಡ್ಯಾ ತಾಳು ಮನವೇ ಅನ್ನುವಂಥ ನುಡಿ. ತಲ್ಲೆಣಿಸಿದರು ಕಂಡ್ಯಾ ತಾಳು ಮನವೇ ಎನ್ನುವಂಥದ್ದು ಈ ಕೆಳಗಿನ ಯಾರ್ದಾಗಿರ್ತತಿ? ಉತ್ತರ ಏನ್ರಿ?
ಕನಕದಾಸರು ಸುಮಾರು ಉತ್ತರ ಬರಕತ್ತಾವ. ಕನಕದಾಸರು ಉತ್ತರಗಳು ಫಾಸ್ಟಾಗೆ ಬರ್ತಾ ಇದಾವ. ಕನಕದಾಸರು ದಾಸಶ್ರೇಷ್ಠರಲ್ಲೇ ಪ್ರಮುಖರು. ಕನಕದಾಸರ ಮುಂಚಿನ ಹೆಸರು ಏನು? ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕ ಮನೆ ಕಟ್ಟುವಾಗ ಇವರಿಗೆ ಹಣ ಸಿಕ್ತು. ಆ ಹಣವನ್ನೆಲ್ಲ ಬಡಬಗ್ಗರಿಗೆ ದಾನ ಮಾಡ್ತಾರ. ಅವರು ಏನ್ ಮಾಡಕ್ ಶುರು ಮಾಡಿದ್ರು? ಅವ್ರನ್ನ ಕನಕ ನಾಯಕ ಅಂತ ಕರೆಯಕ್ ಶುರು ಮಾಡಿದ್ರು. ಕನಕ ನಾಯಕ, ಕನಕ ನಾಯಕ, ಕನಕ ನಾಯಕ ಅಂತ ಕರ್ಸ್ಕೊಳಕ್ ಶುರು ಮಾಡ್ತಾರ. ಇದಾದ್ಮೇಲೆ ಯಾವಾಗ ಇವರು ದಾಸತ್ವವನ್ನ ಪಡ್ಕೊಂಡ್ರು ಅಲ್ಲಿಂದ ಕನಕದಾಸ ಅಂತ ಆಗ್ತಾರೆ. ಇನ್ನು ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ ಎನ್ನುವಂಥದ್ದು ಅವರ ಒಂದು ನುಡಿಯಾಗಿರ್ತದ. ಬಿಟ್ಟೇನೆಂದರು ಬಿಡದಿ ಮಾಯೆ ಅನ್ನುವಂಥದ್ದು ಕೂಡ ಅವ್ರದೇ ಕೀರ್ತನೆಯ ಸಾಲು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತಕ್ಕಂಥದ್ದಾಗಿರ್ಲಿ. ಆರು ಸಂಗಡ ಬಾಹೋರಿಲ್ಲ ಸಿರಿ ಅನ್ನುವಂಥದ್ದಾಗಿರ್ಲಿ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯ ಎನ್ನುವಂಥದ್ದಾಗಿರ್ಲಿ. ಇವೆಲ್ಲವೂ ಇವರುವೇ ಏನಾಗಿರ್ತವ ಪ್ರಮುಖ ಕೀರ್ತನೆಗಳ ಸಾಲುಗಳು. ಇದಿಷ್ಟು ಗೊತ್ತಿರ್ಲಿ ರೀ. ನೆಕ್ಸ್ಟ್ ಮುಂದಿನ ಬರೋಣ. ನೀನ್ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕೋ ಎನ್ನುವಂತಹ ಈ ಕೀರ್ತನೆ ಸಾಲು ಯಾರ್ದು? ಪುರಂದರದಾಸರು, ವಿಜಯದಾಸರು, ಕನಕದಾಸರು, ಡಿ.ವಿ. ಗುಂಡಪ್ಪನವರು. ಉತ್ತರ ನೋಡ್ರಿ. ಕಾವೇರಿ ಅಲ್ಲೇನ್ ಸಾಹಿತ್ಯ ಪೂರ್ತಿ ಇದ್ರಿ ಕಂಪ್ಲೀಟ್ ಆಗಿ ಇಂಪಾರ್ಟೆಂಟ್ ರೀ, ಅಷ್ಟು ಇಂಪಾರ್ಟೆಂಟ್ ಕವರ್ ಮಾಡ್ತಿರೋದು ಕರೆಕ್ಟ್ ರೀ. ಪುರಂದರದಾಸರು ಸುಮಾರು ಉತ್ತರ ಬರ್ತಾ ಇದೆ. ಪುರಂದರದಾಸರು ಅಂತಕ್ಕಂಥ ನೋಡ್ತಾ ಬರ್ತೀರಿ. ಪುರಂದರದಾಸರ ಅಂಕಿತ ನಾಮ ಪುರಂದರ ವಿಠಲ. ಪುರಂದರದಾಸರದು ಪುರಂದರ ವಿಠಲ. ಮತ್ತು ರಂಗವಿಠಲ ಯಾರ ಅಂಕಿತ ನಾಮ ರೀ? ರಂಗವಿಠಲ ಯಾರ ಅಂಕಿತ ನಾಮ? ಇವರ ಮೂಲ ಹೆಸರು ಕೇಳ್ತಿರ್ತಾನ, ನೆನ್ಪಿಟ್ಕೊಡ್ರಿ, ಶ್ರೀನಿವಾಸ ನಾಯಕ. ಶ್ರೀನಿವಾಸ ನಾಯಕ ಅನ್ನೋದು ಪುರಂದರದಾಸರ ಮೂಲ ಹೆಸರಾಗಿರ್ತತಿ. ರಂಗವಿಠಲ ಯಾರ ಅಂಕಿತ ನಾಮ ಅಂತಂದ್ರ ದಾಸ ಸಾಹಿತ್ಯದ ಪಿತಾಮಹ ಬರ್ತಾರೆ. ಯಾರದು? ದಾಸ ಸಾಹಿತ್ಯದ ಪಿತಾಮಹ ಯಾರೀ? ಶ್ರೀಪಾದರಾಜರು. ಶ್ರೀಪಾದರಾಯ ಅಥವಾ ಶ್ರೀಪಾದರಾಜರು ಅಂತ ಹೇಳ್ರಿ. ಓಕೆ, ಇದನ್ ಗೊತ್ತಿರ್ಲಿ. 50-50 ಹೆಲ್ಪ್ ಲೈನಾ? ಓಕೆ ರೀ, ಸರಿ. ನೆಕ್ಸ್ಟ್ ಮುಂದಿನ ನೋಡೋಣ. ಈ ಪ್ರಶ್ನೆ ಗಮನಿಸ್ಕೊಳ್ಳುವಂತವ್ರಾಗ್ರಿ. ಆಯ್ಕೆಗಳನ್ನ ನೋಡ್ರಿ.
ಪಂಚವಿಶಂತಿ ಅಂತಕ್ಕಂಥದ್ದು ಕೆಳಗಿನ ಯಾವ ಗಣ ರೀ? ಓಕೆ, ನಿಮ್ಮ ಆಯ್ಕೆಗಳು ಬ್ರಹ್ಮ, ವಿಷ್ಣು, ರುದ್ರ, ಯಾವುದು ಅಲ್ಲ. ಕಾವೇರಿ ಅವರೇ ಬರುತ್ತೆ. ಗ್ರೂಪ್ ಸಿ ಕೇಳ್ತಾನೆ, ಎಸ್ಪೆಷಲಿ KPSC ಇವೆಲ್ಲ ಗ್ರೂಪ್ ಸಿ ನೋಡಿದಾಗ ಡೆಪ್ತ್ ಆಗಿ ಕೇಳ್ತಾನೆ. ಪಂಚವಿಶಂತಿ ನೋಡ್ರಿ, ಪ್ರಸ್ತಾರ ಹಾಕ್ರಿ. ಅನುಸ್ವಾರದಿಂದ ಕೂಡಿದ್ರೆ ಗುರು, ಇದು ಲಘು ಆಗತ್, ಇದು ಲಘು ಆಗತ್, ಮತ್ತೆ ಅನುಸ್ವಾರ ಗುರು ಆಗತ್, ಇದು ಲಘು ಆಗತ್. ನೋಡ್ರಿ, ನೀವು 1 2 3 4 5 ಆಯ್ತು. ಏನಂದ್ರೆ ಈ ಬ್ರಹ್ಮ ಅಂದ್ರೆ 2 ಅಂಶಗಳ ಗಣ, ವಿಷ್ಣು 3 ಅಂಶಗಳ ಗಣ, ರುದ್ರ 4 ಅಂಶಗಳ ಗಣ, ಇಲ್ಲೇ ಮುಗಿದೋಯ್ತು. ಹಂಗಾಗಿ ಇದು ಯಾವ ಗಣಕ್ಕೂ ಸೇರದೆ ಇರೋದ್ರಿಂದ ಯಾವುದು ಅಲ್ಲ ಅಂತ ನಾವು ಹಾಕ್ಬೇಕು. ಇವೇನದಾವಲ್ಲ ಅಂಶಗಣಗಳಲ್ಲಿ ಅಂಶಗಣಗಳನ್ನು ಗುರುತಿಸ್ಕೊಳ್ಳಕ್ಕೆ ಇರುವಂತಹ ಅಂಶಗಳು ಕೇವಲ 2 3 4 ಅಂಶಗಳಷ್ಟೇ ಬರ್ತಾ ಹೊರತು 5 ಅಂಶಗಳು ಇಲ್ಲಿ ಇರಂಗಿಲ್ಲ. ಇನ್ನು ಮಾತ್ರೆಗಳು ಇದನ್ನ ಹೇಳ್ರಿ, ಇದನ್ನ ಮಾತ್ರೆಗಳು ಅಂತ ಹೇಳ್ಬೋದು ನೀವು. ಎಷ್ಟು ಮಾತ್ರೆಗಳು ಹೇಳ್ಬೋದು? 2 4 6 7 ಮಾತ್ರೆಗಳು ಕಂಡು ಬರ್ತಾವೆ ಇಲ್ಲಿ. 7 ಮಾತ್ರೆಗಳು, 7 ಮಾತ್ರೆಗಳು. ಹಾಗಾದ್ರೆ ಎಷ್ಟು ಧ್ವನಿಗಳಿದಾವ? ಧ್ವನಿಗಳೆಷ್ಟಿದಾವ? ಹೌದಾ? ಅದನ್ನ ಗುರುತಿಸ್ಕೋಬೇಕಾದ್ರೆ ಇದನ್ನ ಏನ್ ಮಾಡ್ಬೇಕು ನೀವು? ವಿಸ್ತರಿಸ್ರಿ, ಬಿಡಿಸ್ರಿ. ಪದೊಳಗ ಅ ಬಂತು, ಆಮೇಲೆ ಅಂಕಾರ, ಚದೊಳಗ ಅ ಐತಿ, ವದೊಳಗ ಇ ಐತಿ, ಶದೊಳಗ ಅಕಾರ, ನೆಕ್ಸ್ಟ್ ಅಂಕಾರ, ತದೊಳಗ ಈ ಕಾರ ಬಂತು. ಧ್ವನಿಗಳು 1 2 3 4 5 6 7 8 9 10 11 12, 12 ಧ್ವನಿಗಳದಾವು. 12 ಧ್ವನಿಗಳು. ವ್ಯಂಜನಗಳೆಷ್ಟದಾವ? ವ್ಯಂಜನಗಳೆಷ್ಟದಾವ? ಇಲ್ಲಿ ಒಂದು ನೀವು ವ್ಯಂಜನ ಇಲ್ಲಿ ಕೌಂಟ್ ಮಾಡ್ಕೊಂಡ್ಬಿಡ್ಬೋದು. ಚ ಕಾರ ಇರೋದ್ರಿಂದ ಚ ಚ ಜ ಜ ಯ ಅನ್ಕೋಬಹುದು. ಪಂಚ್ ಇದಕ್ಕೆ ಸರಿ ಅನ್ಸಂಗಿಲ್ಲಲ್ಲ, ಇದು ಬಿಟ್ಬಿಡ್ರಿ. ಕೇವಲ ವ್ಯಂಜನ ಅಷ್ಟೇ ಕೌಂಟ್ ಮಾಡ್ರಿ. 1 2 3 4 5, 5 ವ್ಯಂಜನ, 5 ವ್ಯಂಜನ. ಸ್ವರಗಳೆಷ್ಟದಾವ? ಸ್ವರಗಳೆಷ್ಟದಾವ ಅಂಕಾರ? 1 ಸ್ವರ, 2 3 4 5. ಸಾಮಾನ್ಯವಾಗಿ ಹೆಂಗಿರ್ತೈತಿ? ಎಷ್ಟು ಅಕ್ಷರ ಅಷ್ಟೇ ಸ್ವರ. ಇಲ್ಲ 5 ಅಕ್ಷರ 5 ಸ್ವರ ಅದಾವ, ಹೌದಾ? ಮತ್ತು ಯೋಗವಾಹಗಳಲ್ಲಿ ಅನುಸ್ವಾರ, ಅನುಸ್ವಾರ ಎಷ್ಟು ಬಂತು? 2 ಬಂತು ನೋಡ್ರಿ, 2 ಅನುಸ್ವಾರ. ಈ ರೀತಿ ಗುರುತಿಸ್ಕೋಬಹುದು. 10 ಆಯ್ತಲ್ಲ, 5 5 10 ಪ್ಲಸ್ 2 12, 12 ಧ್ವನಿಗಳು ಬರ್ತಾವ. ಧ್ವನಿ ಅಂದ್ರೆ ಅಲ್ಲಿ ಬರುವಂತ ಎಲ್ಲವುಗಳನ್ನು ನಾವು ಕೌಂಟ್ ಮಾಡ್ತಾ ಬರ್ತೇವೆ. ಓಕೆ, ನೆಕ್ಸ್ಟ್ ಬರೋಣ. ಇದನ್ನ ನೋಡ್ರಿ, KPC group C ಒಳಗೆ ಕೇಳಿರುವಂತ ಪ್ರಶ್ನೆ ಇದು.
ಹಾ ದೇವ್ರ, ಡೈರೆಕ್ಟ್ ಆಗಿ ನೀವು ಅಮ್ ಕೌಂಟ್ ಮಾಡಂಗಿಲ್ಲ. ನೀವು ಬಿಡಿಸಿದ್ಯೋಳ, ಅದ ಹೆಂಗ್ ಬಿಡಿಸಿದ್ರಿ ಚೆಕ್ ಮಾಡ್ಕೊಡ್ರಿ. ವ್ಯಂಜನಕ್ಕೆ ವ್ಯಂಜನ ಸ್ವರ ಇದ್ರೆ ಏನಾಗ್ತದ ಅಂತ ಕ್ವಶನ್ ಕೇಳಿದ್ದ ಗ್ರೂಪ್ ಸಿ 2016 ಪ್ರಶ್ನೆ ಇದು. ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ಸಂಯುಕ್ತಾಕ್ಷರ ಆಗ್ತತಿ. ಇಲ್ಲಿ ಈ ಸೂತ್ರಗಳನ್ನ ನೆನ್ಪಿಟ್ಕೊಟ್ರಪ್ಪ ನೀವು. ಓಕೆ, ಏನಂದ್ರ ಸ್ನೇಹಿತರೆ, ವ್ಯಂಜನಕ್ಕ ನೀವು ಸ್ವರ ಸೇರಿಸಿದ್ರಿ ಅನ್ಕೊಡ್ರಿ, ಅವಾಗ ನಿಮ್ ಕಂಡು ಬರೋದು ಏನಾಗಿರ್ತತಿ? ಗುಣಿತಾಕ್ಷರ. ಗುಣಿತಾಕ್ಷರ. ಸಪೋಸ್ ಅದೇ ನೀವು ಆ ವ್ಯಂಜನಕ್ಕೆ ಇನ್ನೊಂದು ವ್ಯಂಜನ ಮತ್ತೇನಾರ ಸ್ವರ ಸೇರಿಸಿದ್ರಿ ಅಂತಂದ್ರ ಅವಾಗ ಉಂಟಾಗುವಂಥದ್ದೇ ಸಂಯುಕ್ತಾಕ್ಷರ ಅಥವಾ ಒತ್ತಾಕ್ಷರ. ಓಕೆ, ಸೊ ಅದೇ ರೀತಿ ಏನಪ್ಪಾ ಅಂದ್ರ ನಾಮ ಪ್ರಕೃತಿ, ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿಸಿದ್ರೆ ಅವಾಗ ಉಂಟಾಗೋದು ನಾಮಪದ. ನಾಮಪದ. ಇದೇ ನಾಮ ಪ್ರಕೃತಿಗೆ ನೀವು ತದ್ದಿತ ಪ್ರತ್ಯಯ ಸೇರಿಸಿದ್ರೆ, ತದ್ದಿತ ಪ್ರತ್ಯಯ, ಆ ತದ್ದಿತ ಪ್ರತ್ಯಯ ಸೇರಿಸ್ತದೆ ಉಂಟಾಗೋದು ತದ್ದಿತ ಅಂತ, ತದ್ದಿತ ಅಂತ. ಇದೇ ನಾಮ ಪ್ರಕೃತಿಗೆ ನೀವೇನಾದ್ರು ಇಸು ಪ್ರತ್ಯಯ ಹಚ್ಚಿದ್ರೆ ಅವಾಗ ಉಂಟಾಗೋದು ಸಾಧಿತ ಧಾತು ಅಥವಾ ಪ್ರತ್ಯಯಾಂತ ಧಾತು. ಹೌದಾ? ಈ ರೀತಿ ಎಲ್ಲ ಬದಲಾವಣೆಗಳು ಕಂಡು ಬರ್ತಿರ್ತಾವ. ಇಂಥ ಸೂತ್ರಗಳನ್ನ ನೆನ್ಪಿಟ್ಕೊಡ್ರಿ. ಇದ್ರ ಮೇಲೂ ಕೂಡ ಕ್ವಶನ್ಸ್ ಆಗಿದಾವ. ಇದ್ರ ಮೇಲೆ ಕ್ವಶನ್ಸ್ ಆಗಿದಾವ. ಸರಿ, ನೆಕ್ಸ್ಟ್ ಬರೋಣ ಸ್ನೇಹಿತರೆ. ಇದನ್ನ ನೋಡ್ರಿ, ವಾಗ್ವೈಖರಿ. ವಾಗ್ವೈಖರಿ ಅನ್ನುವಂಥದ್ದು ಸರಿಯಾದ ಕಾಗುಣಿತ ರೂಪವನ್ನು ಗುರುತಿಸ್ಕೊಳ್ಳಿ ಸ್ನೇಹಿತರೆ. ವಾಗ್ವೈಖರಿ ಯಾವ್ದಾಗ್ತದ ನೋಡ್ರಿ. ವಾಗ್ವೈಖರಿ ಇಲ್ಲೇನೈತ್ ನೋಡ್ರಿಪ್ಪ, ವಾ ಬರ್ಲಿಲ್ಲ, ಅ ಐತಿ ಇಲ್ಲಿ ತಪ್ಪ, ಇಲ್ಲೂ ಐತಿ ತಪ್ಪ, ಇದು ಕರೆಕ್ಟ್ ಐತಿ. ವಾಗ್ವೈಖರಿ, ವಾಗ್ವೈಖರಿ ಈ ತಪ್ಪ ಕರೆಕ್ಟ್ ಐತಿ. ಹಂಗಾರೆ ಎಷ್ಟು ಸ್ವರಗಳದಾವ್ರಿ ಇಲ್ಲಿ? ಸ್ವರಗಳೆಷ್ಟದಾವ? ಎಷ್ಟು ಅಕ್ಷರ ಅಷ್ಟೇ ಸ್ವರ. ಎಷ್ಟು ಸ್ವರಗಳದಾವ? ನಾಲ್ಕೇ ಸ್ವರಗಳು. ವ್ಯಂಜನಗಳೆಷ್ಟದ ನೋಡ್ರಿಪ್ಪ. ವ್ಯಂಜನಗಳು, ವ್ಯಂಜನಗಳು ಒಂದು ವ್ಯಂಜನ, 2, 3, 4, 5, 5 ಅದಾವ, 5 ಅದಾವ್ರಿ, ನಾಲ್ಕಲ್ಲ. ಇನ್ನು ಧ್ವನಿಗಳೆಷ್ಟದ ನೋಡ್ರಿ, ಧ್ವನಿಗಳೆಷ್ಟದಾವ? ಇವು ಎರಡು ಕುಡ್ಸಿದ್ರೆ ಧ್ವನಿ ಬಂದ್ಬಿಡ್ತತಿ 9. ಹೌದಾ? ಹೆಂಗ? 1 2 3 4 5 6 7 8 9. ಮಾತ್ರೆಗಳೆಷ್ಟದಾವ?
ಮಾತ್ರೆಗಳೆಷ್ಟದಾವ? ಒತ್ತಕ್ಷರ ನಿಂತಕ್ಷರ ಗುರು, ಇದು ಗುರು, ಲಘು ಲಘು, 2 4 6 ಮಾತ್ರೆಗಳದಾವ. ಅಂದ್ರೆ ಇದು ಗಣ ಯಾವುದು? ಒಂದ್ ಅಂಶ, 2 ಅಂಶ, 3 ಅಂಶ, 4 ಅಂಶ. 4 ಅಂಶದ ಗಣ ಆಯ್ತು ನೋಡ್ರಿ. ಇದು ಗಣ ಯಾವುದು? ರುದ್ರಗಣ ಆಗ್ತದೆ. ರುದ್ರಗಣ, ರುದ್ರಗಣ. ಹೀಗೆಲ್ಲ ಗುರುತಿಸ್ಕೋಬಹುದು ನೋಡ್ರಿ. ಇವುಗಳಷ್ಟು ನೆನ್ಪಿಟ್ಕೊಳ್ರಿ. ಸ್ವರ ಯಾವುದು, ವ್ಯಂಜನಗಳು ಯಾವುದು, ಧ್ವನಿಗಳು ಯಾವುದು, ಮಾತ್ರೆಗಳು ಯಾವುದು, ಗಣ ರುದ್ರಗಣ ಆಗಿರ್ತೈತಿ. ನೆಕ್ಸ್ಟ್ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಸಂಯುಕ್ತಾಕ್ಷರನೇ ಅಲ್ಲ? ನಿಮ್ ಉತ್ತರ ಏನ್ ನೋಡ್ರಿಪ್ಪ, ಯಾವುದು ಸಂಯುಕ್ತಾಕ್ಷರ ಅಲ್ಲ ಸ್ನೇಹಿತರೆ? ಅಸ್ತ್ರ, ಹಬ್ಬ, ಕೃತಕ, ಭತ್ತ ಅಂತ ಇದೆ ನೋಡ್ರಿ. ಅಸ್ತ್ರ ಒತ್ತಾಕ್ಷರ ಐತಿ, ಹಬ್ಬ ಒತ್ತಾಕ್ಷರ, ಭತ್ತ ಅಲ್ಲ, ಕೃತಕ ಒತ್ತಾಕ್ಷರ ಅಲ್ಲ. ಇದನ್ನ ತೆಗೆದಾಕ್ರಿ. ಯಾಕಂದ್ರ ಕದೊಳಗ ರೂಕಾರ ಬಂದು ರು ಅಂತ ಬಂತು, ಇದನ್ನ ಒತ್ತಾಕ್ಷರ ಅಂತ ಕರಿಬಾರ್ದು. ಇದು ಏನಾಗಿರ್ತದ? ಗುಣಿತಾಕ್ಷರ, ಗುಣಿತಾಕ್ಷರ ಸ್ನೇಹಿತರೆ. ತ್ರಿಪದಿಗಳನ್ನ ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೆದವರು ಯಾರು? ತ್ರಿಪದಿಗಳನ್ನ ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೆದವರು ಯಾರು? ಯಾರು ಹೊಸಬ್ರು ಇದ್ರಿ ಅಂದ್ರ ಕೆಳಗಡೆ ರೆಡ್ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದು ಕೂಡ ಒತ್ಕೊಳ್ಳಿ ಸ್ನೇಹಿತರೆ. ಎವ್ರಿ ಡೇ ಕ್ಲಾಸ್ ಸಿಕ್ಕೇ ಸಿಗ್ತಾವ ನಿಮ್ಗೆ. ಓಕೆ, ಇಲ್ಲಿ ನೋಡ್ರಿ, ಕನ್ನಡ ವೃತ್ತಗಳ ಗಾಯತ್ರಿ ದರಾ ಬೇಂದ್ರೆ. ಕನ್ನಡ ಛಂದಸ್ಸಿನ ಗಂಗೋತ್ರಿ ಯಾರು? ಕನ್ನಡ ಛಂದಸ್ಸಿನ ಗಂಗೋತ್ರಿ ಇದ್ಯಾರು? DS Karki. ಹಾ, ಲೂನಿಯವರ. ಆಯ್ತು, ಕೆಳಗಡೆ ಸಬ್ಸ್ಕ್ರೈಬ್ ಉಟ್ಕೊಳ್ರಿ. ಕನ್ನಡ ಛಂದಸ್ಸಿನ ಗಂಗೋತ್ರಿ DS Karki. ಜಾನಪದ ಜಾಹ್ನವಿ ಯಾರು? ಜಾನಪದ ಜಾಹ್ನವಿ ಅಂದ್ರ BM ಶ್ರೀಕಂಠನವರು. ಇನ್ನ ಕನ್ನಡ ಛಂದಸ್ಸನ್ನ, ತ್ರಿಪದಿಯನ್ನ ಕನ್ನಡ ಛಂದಸ್ಸಿನ ತಾಯಿ ಬೇರು ಅಂತ ಕರೆದವ್ರು ಯಾರು? ತ್ರಿಪದಿಯನ್ನು ಕನ್ನಡ ಛಂದಸ್ಸಿನ ತಾಯಿ ಬೇರು ಅಂತ ಕರೆದಂತವ್ರು ಯಾರ್ರೀ? ರಂ ಶ್ರೀ ಮುಗುಳಿ, ರಂಗನಾಥ್ ಶ್ರೀನಿವಾಸ್ ಮುಗುಳಿ. ಕನ್ನಡ ಸಾಹಿತ್ಯ ಚರಿತ್ರೆ ಎನ್ನುವಂತ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರ್ತಾರೆ. ಕ್ಲಿಯರ್ ಆಯ್ತಾ? ಅರ್ಥ ಆಯ್ತೇನ್ರಿಪ್ಪ? ಇವಿಷ್ಟು ಇವತ್ತಿನ ತರಗತಿ. ನಾಳೆಗೆ ಮತ್ತಷ್ಟು ನೋಡ್ತಾ ಬರೋಣ. ನಾಳೆ ಆದಷ್ಟು ಜಲ್ದಿ ಸ್ಟಾರ್ಟ್ ಮಾಡಕ್ ಪ್ರಯತ್ನ ಪಡ್ತೀನಿ. ಓಕೆ, ಸೊ ಮತ್ತೆ ಯಾರೆಲ್ಲ ಜಾಯ್ನ್ ಆಗಿದ್ರಿ, welcome to the class. ಹೊಸಬರಿಗೆ ಇದೇ ಟೈಪ್ ಡೈಲಿ ನಡೀತಾ ಇರ್ತದೆ ಕ್ಲಾಸ್ಗಳು, ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು PSTR, GPSTR, HSTR join ಆಗೋರು join ಆಗ್ಬೋದು. ಹೊಸ ಬ್ಯಾಚ್ ಕೋರ್ಸ್ಗಳು 9ನೇ ತಾರೀಕು ಮಂಡ್ಯದಿಂದ ಸ್ಟಾರ್ಟ್ ಆಗ್ತಾ ಇದೆ, ಜಾಯ್ನ್ ಆಗ್ಬೋದು. Thank you, ಎಲ್ರಿಗೂ ಧನ್ಯವಾದ.
ಎಲ್ರಿಗೂ thank you, ಧನ್ಯವಾದ, ಶುಭರಾತ್ರಿ ಸ್ನೇಹಿತರೆ. ಸೈಕಾಲಜಿ ಮಾಡ್ಬೇಕಾದ್ರೆ ಸಂಜನಾ ಮೇಡಮ್ ಆಗ್ತಾ ಇಲ್ಲ, ನಾನು 8:30 ಮಾಡ್ಕೊಳ ಅಂತಂದೆ, ಕ್ಲಾಸೇ ಲೇಟ್ ಆಗಿ ಮುಗಿಯಾಗ್ತದೆ ನನಗೆ. ಆದಷ್ಟು ನಾಳೆ ಟ್ರೈ ಮಾಡ್ತೇನಂತ. ಓಕೆ, thank you, ಎಲ್ರಿಗೂ ಧನ್ಯವಾದ ರೀ. ಬಸವರಾಜನ ಕೃತಕ, ಕೃತಕ ನೈಸರ್ಗಿಕ, ಕೃತಕ ವಿರುದ್ಧ ಪದ ನೈಸರ್ಗಿಕ ಆಗಿರ್ತದ. ಫಸ್ಟ್ ವರ್ಡ್ ಗುರುನ ಅಂತ ಕೇಳ್ತಾರೆ, ನಿಮ್ ಕ್ವಶನ್ ಅರ್ಥ ಆಗಲಿಲ್ಲ. ಕೃತಕ ವಿರುದ್ಧ ನೈಸರ್ಗಿಕ ಅಂತ ಹೇಳ್ಬೋದು. ಸರಿ, thank you ರೀ.